ಧರ್ಮಸ್ಥಳದ ತಲೆಬುರುಡೆ ಉತ್ಖನನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ನಿನ್ನೆ ಸಿಕ್ಕಿರುವಂತಹ ಈ ಮೂಳೆಗಳು ಏನಿದೆ, ಆ ಮೂಳೆಗಳನ್ನ ಎಫ್ಎಸ್ಎಲ್ಗೆ ರವಾನೆ ಮಾಡಲಾಗ್ತಾ ಇದೆ. ಮಣಿಪಾಲಕ್ಕೆ ರವಾನೆ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ. ಮಣಿಪಾಲದ ಕೆಎಂಸಿಗೆ ಈ ಮೂಳೆಗಳನ್ನ ರವಾನೆ ಮಾಡಲಾಗಿದೆ. ಮಣಿಪಾಲಕ್ಕೆ ಈಗ ರವಾನೆ ಮಾಡಿದ್ದಾರೆ ಅನ್ನುವಂತ ಅಪ್ಡೇಟ್. ಮೂಳೆಗಳ ಹೆಚ್ಚಿನ ಪರೀಕ್ಷೆಯನ್ನ ಎಫ್ಎಸ್ಎಲ್ ಈಗ ಆರಂಭ ಮಾಡಿದೆ. ಅದು ಯಾರದ್ದು, ಜೊತೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಇದೆಲ್ಲವೂ ಕೂಡ ಲಭ್ಯ ಆಗುತ್ತೆ. ನಿನ್ನೆ ತಡರಾತ್ರಿಯೇ ಮೂಳೆಗಳನ್ನ ಕೆಎಂಸಿಗೆ ಶಿಫ್ಟ್ ಮಾಡಲಾಗಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಮೂಳೆಗಳನ್ನ ಈಗ ಎಫ್ಎಸ್ಎಲ್ಗೆ ರವಾನೆ ಮಾಡಿದ್ದಾರೆ. ನಿನ್ನೆ ಸಿಕ್ಕಿರುವಂತ ಮುಕ್ಕಾಲು ಭಾಗ ಮೂಳೆಗಳು, ಆ ಮೂಳೆಗಳನ್ನ ಈಗಾಗಲೇ ಸೆಕ್ಯೂರ್ ಮಾಡಿದ್ರು ಪ್ಲೇಸ್ ಅಲ್ಲಿ. ಆ ನಂತರದಲ್ಲಿ ಅದನ್ನ ಈಗ ಎಫ್ಎಸ್ಎಲ್ಗೆ ರವಾನೆ ಮಾಡಿದ್ದಾರೆ. ನಿನ್ನೆ ರಾತ್ರಿಯೇ ಅದನ್ನ ರವಾನೆ ಮಾಡಿದ್ದಾರೆ ಅನ್ನುವಂತ ಮಾಹಿತಿ. ಮಣಿಪಾಲಕ್ಕೆ ಕಳುಹಿಸಿದ್ದಾರೆ. ಅದು ಯಾರದು ಏನು ಅನ್ನುವಂತ ನಿಟ್ಟಿನಲ್ಲಿ ಈಗ ಮಾಹಿತಿಗಳು ಇನ್ನೇನು ಲಭ್ಯ ಆಗತ್ತೆ. ಧರ್ಮಸ್ಥಳದ ತಲೆಬುರುಡೆ ಉತ್ಖನನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ನಿನ್ನೆ ಸಿಕ್ಕಿರುವಂತಹ ಈ ಮೂಳೆಗಳು ಏನಿದೆ, ಆ ಮೂಳೆಗಳನ್ನ ಎಫ್ಎಸ್ಎಲ್ಗೆ ರವಾನೆ ಮಾಡಲಾಗ್ತಾ ಇದೆ. ಮಣಿಪಾಲಕ್ಕೆ ರವಾನೆ ಮಾಡಲಾಗಿದೆ ಅನ್ನುವಂತ ಮಾಹಿತಿ. ಮಣಿಪಾಲದ ಕೆಎಂಸಿಗೆ ಈ ಮೂಳೆಗಳನ್ನ ರವಾನೆ ಮಾಡಲಾಗಿದೆ. ಮಣಿಪಾಲಕ್ಕೆ ಈಗ ರವಾನೆ ಮಾಡಿದ್ದಾರೆ ಅನ್ನುವಂತ ಅಪ್ಡೇಟ್. ಮೂಳೆಗಳ ಹೆಚ್ಚಿನ ಪರೀಕ್ಷೆಯನ್ನ ಎಫ್ಎಸ್ಎಲ್ ಈಗ ಆರಂಭ ಮಾಡಿದೆ. ಅದು ಯಾರದ್ದು, ಜೊತೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಇದೆಲ್ಲವೂ ಕೂಡ ಲಭ್ಯ ಆಗುತ್ತೆ. ನಿನ್ನೆ ತಡರಾತ್ರಿಯೇ ಮೂಳೆಗಳನ್ನ ಕೆಎಂಸಿಗೆ ಶಿಫ್ಟ್ ಮಾಡಲಾಗಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಮೂಳೆಗಳನ್ನ ಈಗ ಎಫ್ಎಸ್ಎಲ್ಗೆ ರವಾನೆ ಮಾಡಿದ್ದಾರೆ. ನಿನ್ನೆ ಸಿಕ್ಕಿರುವಂತ ಮುಕ್ಕಾಲು ಭಾಗ ಮೂಳೆಗಳು, ಆ ಮೂಳೆಗಳನ್ನ ಈಗಾಗಲೇ ಸೆಕ್ಯೂರ್ ಮಾಡಿದ್ರು ಪ್ಲೇಸ್ ಅಲ್ಲಿ. ಆ ನಂತರದಲ್ಲಿ ಅದನ್ನ ಈಗ ಎಫ್ಎಸ್ಎಲ್ಗೆ ರವಾನೆ ಮಾಡಿದ್ದಾರೆ. ನಿನ್ನೆ ರಾತ್ರಿಯೇ ಅದನ್ನ ರವಾನೆ ಮಾಡಿದ್ದಾರೆ ಅನ್ನುವಂತ ಮಾಹಿತಿ. ಮಣಿಪಾಲಕ್ಕೆ ಕಳುಹಿಸಿದ್ದಾರೆ. ಅದು ಯಾರದು ಏನು ಅನ್ನುವಂತ ನಿಟ್ಟಿನಲ್ಲಿ ಈಗ ಮಾಹಿತಿಗಳು ಇನ್ನೇನು ಲಭ್ಯ ಆಗತ್ತೆ. ಧರ್ಮಸ್ಥಳದ ತಲೆಬುರುಡೆ ಉತ್ಖನನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ನಿನ್ನೆ ಸಿಕ್ಕಿರುವಂತಹ ಈ ಮೂಳೆಗಳು ಏನಿದೆ, ಆ ಮೂಳೆಗಳನ್ನ ಎಫ್ಎಸ್ಎಲ್ಗೆ ರವಾನೆ ಮಾಡಲಾಗ್ತಾ ಇದೆ. ಮಣಿಪಾಲಕ್ಕೆ ರವಾನೆ ಮಾಡಲಾಗಿದೆ ಅನ್ನುವಂತ ಮಾಹಿತಿ. ಮಣಿಪಾಲದ ಕೆಎಂಸಿಗೆ ಈ ಮೂಳೆಗಳನ್ನ ರವಾನೆ ಮಾಡಲಾಗಿದೆ.
ಮಣಿಪಾಲಕ್ಕೆ ಈಗ ರವಾನೆ ಮಾಡಿದ್ದಾರೆ ಅನ್ನುವಂತ ಅಪ್ಡೇಟ್. ಮೂಳೆಗಳ ಹೆಚ್ಚಿನ ಪರೀಕ್ಷೆಯನ್ನ ಎಫ್ಎಸ್ಎಲ್ ಈಗ ಆರಂಭ ಮಾಡಿದೆ. ಅದು ಯಾರದ್ದು, ಜೊತೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಎಲ್ಲವೂ ಕೂಡ ಲಭ್ಯ ಆಗುತ್ತೆ. ನಿನ್ನೆ ತಡರಾತ್ರಿಯೇ ಮೂಳೆಗಳನ್ನ ಕೆಎಂಸಿಗೆ ಶಿಫ್ಟ್ ಮಾಡಲಾಗಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಮೂಳೆಗಳನ್ನ ಈಗ ಎಫ್ಎಸ್ಎಲ್ಗೆ ರವಾನೆ ಮಾಡಿದ್ದಾರೆ. ನಿನ್ನೆ ಸಿಕ್ಕಿರುವಂತ ಮುಕ್ಕಾಲು ಭಾಗ ಮೂಳೆಗಳು, ಆ ಮೂಳೆಗಳನ್ನ ಈಗಾಗಲೇ ಸೆಕ್ಯೂರ್ ಮಾಡಿದ್ರು ಪ್ಲೇಸ್ ಅಲ್ಲಿ. ಆ ನಂತರದಲ್ಲಿ ಅದನ್ನ ಈಗ ಎಫ್ ಎಸ್ ಎಲ್ಗೆ ರವಾನೆ ಮಾಡಿದ್ದಾರೆ. ನಿನ್ನೆ ರಾತ್ರಿಯೇ ಅದನ್ನ ರವಾನೆ ಮಾಡಿದ್ದಾರೆ ಅನ್ನುವಂತ ಮಾಹಿತಿ. ಮಣಿಪಾಲಕ್ಕೆ ಕಳುಹಿಸಿದ್ದಾರೆ. ಅದು ಯಾರದು ಏನು ಅನ್ನುವಂತ ನಿಟ್ಟಿನಲ್ಲಿ ಈಗ ಮಾಹಿತಿಗಳು ಇನ್ನೇನು ಲಭ್ಯ ಆಗತ್ತೆ. ಧರ್ಮಸ್ಥಳದ ತಲೆಬುರುಡೆ ಉತ್ಖನನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ನಿನ್ನೆ ಸಿಕ್ಕಿರುವಂತಹ ಈ ಮೂಳೆಗಳು ಏನಿದೆ, ಆ ಮೂಳೆಗಳನ್ನ ಎಫ್ ಎಸ್ ಎಲ್ಗೆ ರವಾನೆ ಮಾಡಲಾಗ್ತಾ ಇದೆ. ಮಣಿಪಾಲಕ್ಕೆ ರವಾನೆ ಮಾಡಲಾಗಿದೆ ಅನ್ನುವಂತ ಮಾಹಿತಿ. ಮಣಿಪಾಲದ ಕೆಎಂಸಿಗೆ ಈ ಮೂಳೆಗಳನ್ನ ರವಾನೆ ಮಾಡಲಾಗಿದೆ. ಮಣಿಪಾಲಕ್ಕೆ ಈಗ ರವಾನೆ ಮಾಡಿದ್ದಾರೆ ಅನ್ನುವಂತ ಅಪ್ಡೇಟ್. ಮೂಳೆಗಳ ಹೆಚ್ಚಿನ ಪರೀಕ್ಷೆಯನ್ನ ಎಫ್ಎಸ್ಎಲ್ ಈಗ ಆರಂಭ ಮಾಡಿದೆ. ಅದು ಯಾರದ್ದು, ಜೊತೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಎಲ್ಲವೂ ಕೂಡ ಲಭ್ಯ ಆಗುತ್ತೆ. ನಿನ್ನೆ ತಡರಾತ್ರಿಯೇ ಮೂಳೆಗಳನ್ನ ಕೆಎಂಸಿಗೆ ಶಿಫ್ಟ್ ಮಾಡಲಾಗಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಮೂಳೆಗಳನ್ನ ಈಗ ಎಫ್ಎಸ್ಎಲ್ಗೆ ರವಾನೆ ಮಾಡಿದ್ದಾರೆ. ನಿನ್ನೆ ಸಿಕ್ಕಿರುವಂತ ಮುಕ್ಕಾಲು ಭಾಗ ಮೂಳೆಗಳು, ಆ ಮೂಳೆಗಳನ್ನ ಈಗಾಗಲೇ ಸೆಕ್ಯೂರ್ ಮಾಡಿದ್ರು ಪ್ಲೇಸ್ ಅಲ್ಲಿ. ಆ ನಂತರದಲ್ಲಿ ಅದನ್ನ ಈಗ ಎಫ್ ಎಸ್ ಎಲ್ಗೆ ರವಾನೆ ಮಾಡಿದ್ದಾರೆ. ನಿನ್ನೆ ರಾತ್ರಿಯೇ ಅದನ್ನ ರವಾನೆ ಮಾಡಿದ್ದಾರೆ ಅನ್ನುವಂತ ಮಾಹಿತಿ. ಮಣಿಪಾಲಕ್ಕೆ ಕಳುಹಿಸಿದ್ದಾರೆ. ಅದು ಯಾರದು ಏನು ಅನ್ನುವಂತ ನಿಟ್ಟಿನಲ್ಲಿ ಈಗ ಮಾಹಿತಿಗಳು ಇನ್ನೇನು ಲಭ್ಯ ಆಗತ್ತೆ. ಧರ್ಮಸ್ಥಳದ ತಲೆಬುರುಡೆ ಉತ್ಖನನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ನಿನ್ನೆ ಸಿಕ್ಕಿರುವಂತಹ ಈ ಮೂಳೆಗಳು ಏನಿದೆ, ಆ ಮೂಳೆಗಳನ್ನ ಎಫ್ಎಸ್ಎಲ್ಗೆ ರವಾನೆ ಮಾಡಲಾಗ್ತಾ ಇದೆ. ಮಣಿಪಾಲಕ್ಕೆ ರವಾನೆ ಮಾಡಲಾಗಿದೆ ಅನ್ನುವಂತ ಮಾಹಿತಿ. ಮಣಿಪಾಲದ ಕೆಎಂಸಿಗೆ ಈ ಮೂಳೆಗಳನ್ನ ರವಾನೆ ಮಾಡಲಾಗಿದೆ. ಮಣಿಪಾಲಕ್ಕೆ ಈಗ ರವಾನೆ ಮಾಡಿದ್ದಾರೆ ಅನ್ನುವಂತ ಅಪ್ಡೇಟ್. ಮೂಳೆಗಳ ಹೆಚ್ಚಿನ ಪರೀಕ್ಷೆಯನ್ನ ಎಫ್ಎಸ್ಎಲ್ ಈಗ ಆರಂಭ ಮಾಡಿದೆ. ಅದು ಯಾರದ್ದು, ಜೊತೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಎಲ್ಲವೂ ಕೂಡ ಲಭ್ಯ ಆಗುತ್ತೆ. ನಿನ್ನೆ ತಡರಾತ್ರಿಯೇ ಮೂಳೆಗಳನ್ನ ಕೆಎಂಸಿಗೆ ಶಿಫ್ಟ್ ಮಾಡಲಾಗಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಮೂಳೆಗಳನ್ನ ಈಗ ಎಫ್ಎಸ್ಎಲ್ಗೆ ರವಾನೆ ಮಾಡಿದ್ದಾರೆ. ನಿನ್ನೆ ಸಿಕ್ಕಿರುವಂತ ಮುಕ್ಕಾಲು ಭಾಗ ಮೂಳೆಗಳು, ಆ ಮೂಳೆಗಳನ್ನ ಈಗಾಗಲೇ ಸೆಕ್ಯೂರ್ ಮಾಡಿದ್ರು ಪ್ಲೇಸ್ ಅಲ್ಲಿ. ಆ ನಂತರದಲ್ಲಿ ಅದನ್ನ ಈಗ ಎಫ್ ಎಸ್ ಎಲ್ಗೆ ರವಾನೆ ಮಾಡಿದ್ದಾರೆ. ನಿನ್ನೆ ರಾತ್ರಿಯೇ ಅದನ್ನ ರವಾನೆ ಮಾಡಿದ್ದಾರೆ ಅನ್ನುವಂತ ಮಾಹಿತಿ. ಮಣಿಪಾಲಕ್ಕೆ ಕಳುಹಿಸಿದ್ದಾರೆ. ಅದು ಯಾರದು ಏನು ಅನ್ನುವಂತ ನಿಟ್ಟಿನಲ್ಲಿ ಈಗ ಮಾಹಿತಿಗಳು ಇನ್ನೇನು ಲಭ್ಯ ಆಗತ್ತೆ. ಧರ್ಮಸ್ಥಳದ ತಲೆಬುರುಡೆ ಉತ್ಖನನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ನಿನ್ನೆ ಸಿಕ್ಕಿರುವಂತಹ ಈ ಮೂಳೆಗಳು ಏನಿದೆ, ಆ ಮೂಳೆಗಳನ್ನ ಎಫ್ ಎಸ್ ಎಲ್ಗೆ ರವಾನೆ ಮಾಡಲಾಗ್ತಾ ಇದೆ. ಮಣಿಪಾಲಕ್ಕೆ ರವಾನೆ ಮಾಡಲಾಗಿದೆ ಅನ್ನುವಂತ ಮಾಹಿತಿ. ಮಣಿಪಾಲದ ಕೆಎಂಸಿಗೆ ಈ ಮೂಳೆಗಳನ್ನ ರವಾನೆ ಮಾಡಲಾಗಿದೆ. ಮಣಿಪಾಲಕ್ಕೆ ಈಗ ರವಾನೆ ಮಾಡಿದ್ದಾರೆ ಅನ್ನುವಂತ ಅಪ್ಡೇಟ್. ಮೂಳೆಗಳ ಹೆಚ್ಚಿನ ಪರೀಕ್ಷೆಯನ್ನ ಎಫ್ ಎಸ್ ಎಲ್ ಈಗ ಆರಂಭ ಮಾಡಿದೆ. ಅದು ಯಾರದ್ದು, ಜೊತೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಇದೆಲ್ಲವೂ ಕೂಡ ಲಭ್ಯ ಆಗುತ್ತೆ. ನಿನ್ನೆ ತಡರಾತ್ರಿಯೇ ಮೂಳೆಗಳನ್ನ ಕೆಎಂಸಿಗೆ ಶಿಫ್ಟ್ ಮಾಡಲಾಗಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಮೂಳೆಗಳನ್ನ ಈಗ ಎಫ್ ಎಸ್ ಎಲ್ಗೆ ರವಾನೆ ಮಾಡಿದ್ದಾರೆ. ನಿನ್ನೆ ಸಿಕ್ಕಿರುವಂತ ಮುಕ್ಕಾಲು ಭಾಗ ಮೂಳೆಗಳು, ಆ ಮೂಳೆಗಳನ್ನ ಈಗಾಗಲೇ ಸೆಕ್ಯೂರ್ ಮಾಡಿದ್ರು ಪ್ಲೇಸ್ ಅಲ್ಲಿ. ಆ ನಂತರದಲ್ಲಿ ಅದನ್ನ ಈಗ ಎಫ್ ಎಸ್ ಎಲ್ಗೆ ರವಾನೆ ಮಾಡಿದ್ದಾರೆ. ನಿನ್ನೆ ರಾತ್ರಿಯೇ ಅದನ್ನ ರವಾನೆ ಮಾಡಿದ್ದಾರೆ ಅನ್ನುವಂತ ಮಾಹಿತಿ. ಮಣಿಪಾಲಕ್ಕೆ ಕಳುಹಿಸಿದ್ದಾರೆ. ಅದು ಯಾರದು ಏನು ಅನ್ನುವಂತ ನಿಟ್ಟಿನಲ್ಲಿ ಈಗ ಮಾಹಿತಿಗಳು ಇನ್ನೇನು ಲಭ್ಯ ಆಗತ್ತೆ. ಧರ್ಮಸ್ಥಳದ ತಲೆಬುರುಡೆ ಉತ್ಖನನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ನಿನ್ನೆ ಸಿಕ್ಕಿರುವಂತಹ ಈ ಮೂಳೆಗಳು ಏನಿದೆ, ಆ ಮೂಳೆಗಳನ್ನ ಎಫ್ ಎಸ್ ಎಲ್ಗೆ ರವಾನೆ ಮಾಡಲಾಗ್ತಾ ಇದೆ. ಮಣಿಪಾಲಕ್ಕೆ ರವಾನೆ ಮಾಡಲಾಗಿದೆ ಅನ್ನುವಂತ ಮಾಹಿತಿ. ಮಣಿಪಾಲದ ಕೆಎಂಸಿಗೆ ಈ ಮೂಳೆಗಳನ್ನ ರವಾನೆ ಮಾಡಲಾಗಿದೆ. ಮಣಿಪಾಲಕ್ಕೆ ಈಗ ರವಾನೆ ಮಾಡಿದ್ದಾರೆ ಅನ್ನುವಂತ ಅಪ್ಡೇಟ್. ಮೂಳೆಗಳ ಹೆಚ್ಚಿನ ಪರೀಕ್ಷೆಯನ್ನ ಎಫ್ ಎಸ್ ಎಲ್ ಈಗ ಆರಂಭ ಮಾಡಿದೆ. ಅದು ಯಾರದ್ದು, ಜೊತೆಯಲ್ಲಿ.